ಈ ಒಂದು ದಕ್ಷಿಣ ಕಾಶಿ ಎಂಬತಕ್ಕಂಥ ಪ್ರಸಿದ್ಧವಾಗಿರತಕ್ಕಂಥ ಶಿವಗಂಗಾ ಕ್ಷೇತ್ರ, ಇಲ್ಲಿ ಆರಾಧ್ಯ ದೇವರಾಗಿರತಕ್ಕಂಥ ಸ್ವರ್ಣಾಂಬಿಕಾ ಸಮೇತ ಗಂಗಾಧರೇಶ್ವರ ಸ್ವಾಮಿಯವರು ಇಲ್ಲಿ ಆರಾಧ್ಯ ದೇವರಾಗಿದ್ದಾರೆ. ಈ ದೇವಾಲಯದಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಗಿರಿ ಅಂತ ಹೇಳಿ ಬೆಟ್ಟ ಇದೆ. ಆ ಪರ್ವತದ ಮೇಲೆ ಎರಡು ಕಂಬಗಳು ಇರತಕ್ಕಂಥ ಸ್ಥಳ. ಆ ಒಂದು ಕಂಬದಲ್ಲಿ ಗಂಗೋತ್ಪತ್ತಿ ಸಂಕ್ರಮಣ ಉತ್ತರಾಯಣ ಪುಣ್ಯಕಾಲ ಯಾವ ಟೈಮಲ್ಲಿ ಹುಟ್ಟುತ್ತೋ ಆ ಟೈಮಲ್ಲಿ ಗಂಗೋತ್ಪತ್ತಿ ಆಗುತ್ತೆ. ಆ ಗಂಗೋತ್ಪತ್ತಿಯ ತೀರ್ಥವನ್ನು ತಂದು ಇಲ್ಲಿ ಪಾರ್ವತಿ ಸಮೇತರಾಗಿರ್ತಕ್ಕಂಥ ಗಂಗಾಧರೇಶ್ವರ ಸ್ವಾಮಿಯವರಿಗೆ ಕನ್ಯಾದಾನಪೂರ್ವಕವಾಗಿ ಗಿರಿಜಾ ಕಲ್ಯಾಣ ಮಹೋತ್ಸವ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರಾಜ್ಯಗಳಿಂದಲೂ ಮತ್ತು ಊರುಗಳಿಂದಲೂ ತುಂಬ ಜನ ಬರ್ತಾರೆ. ಈ ಉತ್ತರಾಯಣ ಪುಣ್ಯಕಾಲ ಯಾವ ಟೈಮಲ್ಲಿ ಹುಟ್ಟುತ್ತೋ ಆ ಟೈಮಲ್ಲೇ ಇಲ್ಲಿ ಕಲ್ಯಾಣೋತ್ಸವ. ಕೆಲವು ಸರಿ ಕೆಲವು ಸಂವತ್ಸರದಲ್ಲಿ ರಾತ್ರಿ ಮಗಲು ಬೆಳಗ್ಗೆ ಈ ಥರ ಉತ್ತರಾಯಣ ಪುಣ್ಯಕಾಲ ಆಗ್ತಕ್ಕಂಥ ವೇಳೆಯಲ್ಲಿ ಆ ಒಂದು ಕಲ್ಯಾಣೋತ್ಸವ ನಡೀತಕ್ಕಂಥದ್ದು. ಅದರ ಅಂಗವಾಗಿ 7 ದಿನಗಳ ಕಾರ್ಯಕ್ರಮ ನಡೆಯುತ್ತೆ. ಮೊದಲನೇ ದಿನ ಉಲ್ಪಿ ಉತ್ಸವ ಅಂತ ಹೇಳಿ ಪಾರ್ವತಿ ಗಂಗಾಧರೇಶ್ವರ ಸ್ವಾಮಿಯವರು ಗ್ರಾಮದ ಒಂದು ಮೆರವಣಿಗೆ ಆಗುತ್ತೆ. ತದನಂತರ 13ನೇ ತಾರೀಕು ಈ ಒಂದು ಜಾಗದಲ್ಲಿ ನಾಂದಿ ಗ್ರಹಯಜ್ಞ ನಡೆಯುತ್ತೆ ಮತ್ತು ಕಲ್ಯಾಣೋತ್ಸವ ಹಾಗೂ ಉರುಟನೆ ಸೇವೆಗಳು ನಡೆಯತಕ್ಕಂಥ ಒಂದು ಕಾರ್ಯಕ್ರಮ. 7ನೇ ದಿನವಾದ ಆ ದಿನ ಸ್ವಾಮಿಯವರಿಗೆ ಶಯನೋತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಗಳನ್ನು ಅನೇಕ ಭಕ್ತಾದಿಗಳಿಂದ ನಡೀತಕ್ಕಂಥದ್ದು ಅಂತ ಹೇಳಿ ಈ ಒಂದು ಕಲ್ಯಾಣೋತ್ಸವಕ್ಕೆ ಈ ವರ್ಷ 2:39 ಸರಿಯಾಗಿ ಗಂಗೋತ್ಪತ್ತಿಯಾಗಿ 4 ಗಂಟೆ ಸರಿಯಾಗಿ ಕಲ್ಯಾಣೋತ್ಸವ ನಡೆದು ಆ ತೀರ್ಥವನ್ನು ಗಂಗಾಧರೇಶ್ವರ ಸ್ವಾಮಿಯವರಿಗೆ ಅಭಿಷೇಕವನ್ನು ಮಾಡಿ ಆ ತೀರ್ಥವನ್ನು ಎಲ್ಲ ಭಕ್ತಾದಿ ವಿತರಣೆ ಆಗ್ತಿದೆ. ಪ್ರತಿ ವರ್ಷಕ್ಕಿಂತಲೂ ಕೂಡ ಈ ವರ್ಷ ವಿಶೇಷವಾಗಿ ಜನಸಾಗರ ಬಂದಿರತಕ್ಕಂಥದ್ದು. ಇಲ್ಲಿ ದಾಸೋಹ ಅಂತ ಒಂದು ಕಾರ್ಯಕ್ರಮ, ಆ ದಾಸೋಹದಲ್ಲಿ ಪ್ರತಿದಿನವೂ ಬಂದಂಥ ಭಕ್ತಾದಿಗಳಿಗೆ ದಾಸೋಹ ನಡೆಯುತ್ತೆ. ಈ ದಿನ ಭಕ್ತಾದಿಗಳಿಂದ ವಿಶೇಷವಾಗಿ ಬೆಳಗ್ಗೆ 9 ಗಂಟೆಯಿಂದಲೂ ಕೂಡ ಅನ್ನದಾನ ಪ್ರಸಾದ ವಿನಿಯೋಗವಾಗ್ತಿದೆ ಅಂತ ಹೇಳಿ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ.
ನೋಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಗಿರಿಜಾ ಕಲ್ಯಾಣ ಮಹೋತ್ಸವ ಬಹಳ ಅದ್ದೂರಿಯಿಂದ ನಡೆದಿದೆ. ಬೆಳಿಗ್ಗೆ ಮಧ್ಯಾಹ್ನ 2:39 ಮೇಲೆ ಗಿರಿಗಂಗಾ ಕಂಬ, ಊರಿಗೆ ತೀರ್ಥಕಂಬ ಅಂತ ಎಂಬ ಕಂಬ ಇದೆ. ಆ ಕಂಬದಲ್ಲಿ ಗಂಗೋತ್ಪತ್ತಿಯಾಗಿ ಕೆಳಗೆ 3:30ರಿಂದ 4 ಗಂಟೆಗೆ ಮಕರ ಲಗ್ನದಲ್ಲಿ ಸ್ವಾಮಿ ಮತ್ತು ಪಾರ್ವತಿ ಅಮ್ಮನವರಿಗೆ ಗಿರಿಜಾ ಕಲ್ಯಾಣ ಮಹೋತ್ಸವವು ಅತಿ ಅಜ್ಜೃಂಭಣೆಯಿಂದ ನಡೀತು. ಪ್ರತಿ ವರ್ಷದಂತೆ ಲಕ್ಷಾಂತರ ಜನ ಬಂದಿಲ್ಲಿ ಸ್ವಾಮಿಯವರ ಗಿರಿಜಾ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡು ದಾಸೋಹದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗಿರ್ತಾರೆ.